ಥೂ, ನಾವು ಬೆಳಗ್ಗೆ ಬೆಳಗ್ಗೆ ಬ್ಲೇಡ್ ಕಟ್ಟೈತಪ್ಪ. ನಾವು ಇದೆ ಯಾರು ನನ್ನ ಮಗನ ಕಣ್ಣು ಬಿತ್ತು, ನನ್ನ ಗಾಡಿ ದಿಷ್ಟಿ ಆಗೋಯ್ತಪ್ಪ, ಬ್ಲೇಡ್ ಕಟ್ಟಾಯಿತು. ಏನು ಮಾಡೋದಪ್ಪ, ಏನು ಹೇಳೋದು, ಏನು ಮಾಡೋದು ಇವಾಗ? ಬೆಳಗ್ಗೆ ಲೋಡಿಗೆ ಬಂದಿದ್ದೀನಿ, ಬ್ಲೇಡ್ ಕಟ್ಟಾಗೋಯ್ತು. ಹಾಂ, ಓನರಿಗೆ ಇವಾಗ ಫೋನ್ ಮಾಡಿ ಹೇಳಬೇಕು, ಬ್ಲೇಡ್ ಕಟ್ಟಾಗೈತಣ್ಣ ಏನಂದು ಹೇಳ್ಬೇಕಪ್ಪ. ಓನರ್ ಬೇಜಾರಾದರೆ ಬೆಳಗ್ಗೆ ಬೆಳಗ್ಗೆ ಹೇಳು ಹೇಳಿದ್ರೆ. ಹ್ಞೂ, ಗಾಡಿ ಲೋಡ್ ಮಾಡೋಣ ಫಸ್ಟು. ಇಟ್ಬಿಟ್ಟೋಣ ಗಾಡೀಲಿ ಇಟ್ಬಿಟ್ಟು. ಚಿಕ್ಕ ಬ್ಲೇಡ್ ಕಟ್ಟಾಗೈತಲ್ಲ ದೊಡ್ಡದು, ಆಮೇಲೆ ಇರಲಿ, ಆಮೇಲೆ ಬಿಚ್ಚೋಣ. ಫಸ್ಟ್ ಗಾಡಿ ಲೋಡ್ ಮಾಡೋಣ. ಹ್ಞೂ, ಗಾಡಿ ಲೋಡ್ ಮಾಡ್ತಿದ್ದೆ ನೋಡಿ ಫ್ರೆಂಡ್ಸ್. ಗಾಡಿ ಲೋಡ್ ಮಾಡಿಬಿಟ್ಟು ಹೋಗೋಣ ಗ್ಯಾರೇಜ್ಗೆ. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ, ಕಟ್ಟಾದಮೇಲೆ ಮಾಡೇಬೇಕಲ್ಲ. ಹ್ಞೂ, ಲೋಡ್ ಮಾಡ್ಕೊಂಡು ಸ್ಲೋಗಿ ಆರಾಮಾಗಿ ಹೋಗ್ತೀನಿ ಗ್ಯಾರೇಜ್ವರೆಗೂ. ಗ್ಯಾರೇಜ್ವರೆಗೂ ಹೋಗ್ಬಿಟ್ಟು ಗಾಡಿ ಫಸ್ಟ್ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಇರೋದು ಇದ್ದೇ ಇರ್ತಲ್ಲಪ್ಪ, ಮತ್ತೆ ಗಾಡಿ ಲೋಡ್ ಹೊಡೆಯೋದು. ಫಸ್ಟ್ ಗಾಡಿ ರೆಡಿ ಮಾಡ್ಕೊಳ್ಳೋಣ. ಹ್ಞೂ, ಬೇಗ ಬೇಗ ಲೋಡ್ ಮಾಡ್ಕೊತೀನಿ, ಸ್ಲೋಗಾಗಿ ಹೋಗ್ತೀನಿ. ಹೋಗ್ಬಿಟ್ಟು ಅಲ್ಲಿ ಲೋಡ್ ಮಾಡೋಣ. ಆಮೇಲೆ ನೋಡಿ ಫ್ರೆಂಡ್ಸ್, ಅಲ್ಲಿ ಲೋಡ್ ಮಾಡ್ಕೊಂಡು ಗಾಡಿ ಗ್ಯಾರೇಜ್ ಹತ್ರ ಬಂದಿದ್ದೀನಿ. ಕೆಲಸ ಎಲ್ಲ ಮಾಡ್ತಾರೆ ಹುಡುಗರು. ಹ್ಞೂ, ನೋಡಿ ಫ್ರೆಂಡ್ಸ್, ಫಿಟ್ ಮಾಡ್ತವ್ರೆ ನೋಡ್ರಿ. ಸೆಂಟ್ರ್ ಬೋಲ್ಟ್ ಅದು, ಸೆಂಟ್ರ್ ಬೋಲ್ಟು ಫಿಟ್ಟಿಂಗ್ ಮಾಡ್ತವನೆ. ಹ್ಞೂ, ಗ್ಯಾರೇಜ್ ಓನರ್ ಇವರು. ನೋಡಿ ಹಾಕ್ತವ್ರೆ ನೋಡ್ರಿ, ಫಿಟ್ಟಿಂಗ್ ಮಾಡ್ತವ್ರೆ. ಏನು ಮಾಡ್ತೀರಾ, ತುಂಬ ಕಷ್ಟ ಇದೆ ಕೆಲಸ. ಪಾಪ ಹುಡುಗರು ಮಾಡ್ತವ್ರೆ ಚೆನ್ನಾಗಿ. ಎಷ್ಟು ಕಷ್ಟ ಕೆಲಸ ಇರಲಿ ಹುಡುಗರು ಮಾಡ್ತಾರೆ, ಒಳ್ಳೆ ಹುಡುಗರು. ಕೆಲಸ ಮಾತ್ರ ಸೂಪರಾಗಿ ಮಾಡ್ತಾರೆ. ಹ್ಞೂ, ತುಂಬ ಫಾಸ್ಟಾಗಿ ಮಾಡ್ತಾರೆ, ಏನು ಕಾಯಿಸಲ್ಲ ಏನಿಲ್ಲ, ಹೇಳೋದು ಬೇಗ ಬೇಗ ಕೆಲಸ ಮಾಡ್ತಾರೆ ಹುಡುಗರು. ಹ್ಞೂ, ಮೆಕ್ಯಾನಿಕ್ಸ್ ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತವ್ರೆ. ಆಯ್ತು, ಫಿಟ್ಟಿಂಗ್ ಮಾಡ್ತವ್ರೆಲ್ಲ. ಸಣ್ಣ ಇದು you clamp fitting ಮಾಡ್ತವ್ರೆ. ಕೆಳಗಡೆ ಪೆಟ್ಟು ನೋಡಿ, ಗಾಡಿ ಟಿಪ್ಪರ್ ಎತ್ತಿದ್ದೀನಿ ನೋಡಿ, ಆಗೋಯ್ತು ಎಲ್ಲ. You clamp ಹಾಕ್ತವ್ರೆ, ಅಷ್ಟೇ ಕೆಲಸ. ಒಂದು ಹತ್ತು ನಿಮಿಷ ಒಳಗಡೆ ಆಗುತ್ತದೆ ಕೆಲಸ. ಇವಾಗ ಹೋಗೋದು, ಏನು ಮಾಡ್ತೀರಾ, ಗಾಡಿ ಅಂದಮೇಲೆ ರಿಪೇರಿ ಆಗೇ ಆಗುತ್ತೆ, ಚಿಕ್ಕ ಪುಟ್ಟ ಆಗ್ತಾ ಇರ್ತವೆ. ಕೆಲಸ ಮಾಡ್ಕೊಂಡು ಗಾಡಿ ಓಡಿಸ್ಕೊಂಡು ಹೋಗೋದು, ಏನು ಮಾಡೋದು, ಏನು ಮಾಡೋದು. ಮೇನ್ ಬ್ಲೇಡ್ ಕಟ್ಟಾದರೆ ತುಂಬ ಅದು ತುಂಬ ಕಾಸ್ಟ್ಲಿ ಅಲ್ಲ ಬ್ಲೇಡು, ಆರೂವರೆ ಸಾವಿರ ಅದು ಬ್ಲೇಡು. ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲ ಕೆಲಸ ಎಲ್ಲ ಮುಗೀತು. ಹುಡುಗರು ನೋಡ್ರಿ ಹಾಯ್ ಅಂತ ಮಾಡಿ ಕ್ಯಾರಿ ಮಾಡ್ತಾವ್ರೆ. ಬಾಯ್, ಹೋಗಿ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರು, ಕಮೆಂಟ್ ಒಂದು ಮಾಡಿ.